ಕಲ್ಬುರ್ಗಿ ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ವೀರಶೈವ ಲಿಂಗಾಯತ ಸ್ವಾಭಿಮಾನಿಗಳ ಸಮಾವೇಶ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಇಂದು ಕಲ್ಬುರ್ಗಿ ನಗರದ ಶ್ರೀ ಶರಣಬಸವೇಶ್ವರ ಮೈದಾನದಲ್ಲಿ ನಡೆದ ವೀರಶೈವ ಲಿಂಗಾಯತ ಸ್ವಾಭಿಮಾನಿಗಳ ಸಮಾವೇಶ ಕಲ್ಬುರ್ಗಿ ನಗರದಲ್ಲಿ ಅದ್ದೂರಿಯಾಗಿ ಜರುಗಿತು. ಜಿಲ್ಲೆಯ ಎಲ್ಲಾ ಮಠಾಧೀಶರು ಹಾಗೂ ಸಮಾಜದ ಹಿರಿಯ ಮುಖಂಡರು ಮತ್ತು ರಾಜಕೀಯ ಧುರೀಣರು ಮತ್ತು ಸಹಸ್ರಾರು ವೀರಶೈವ ಲಿಂಗಾಯತ ಸಮಾಜದ ಸುಮಾರು ಇಪ್ಪತ್ತೈದು ಸಾವಿರ ಕಾರ್ಯಕರ್ತರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಸಮಾವೇಶ ಕುರಿತು ಆಂದೋಲ ಶ್ರೀಗಳಾದ ಸಿದ್ಧಲಿಂಗ ಸ್ವಾಮೀಜಿ ಅವರು ಸಮಾಜದ ಬಗ್ಗೆ ಹಾಗೂ ಕೊಟನೂರಿನಲ್ಲಿ ನಡೆದ ಮಹಿಳೆಯರ ಮೇಲೆ ದೌರ್ಜನ್ಯದ ವಿಷಯವನ್ನ ಕುರಿತು ಮತ್ತು ಸಮಾಜದ ಯುವಕರಿಗೆ ಒಂದು ಆದರ್ಶದ ಹಿತನುಡಿಗಳನ್ನು ಹೇಳುವುದರ ಮೂಲಕ ಸಮಾಜದ ಜನರಿಗೆ ಎಚ್ಚೆತ್ತುಕೊಳ್ಳುವಂತಹ ಸಂದೇಶವನ್ನ ಈ ಸಂದರ್ಭದಲ್ಲಿ ತಮ್ಮ ಹಿತನುಡಿಗಳಿಂದ ಹೇಳಿದರು. ಅದೇ ರೀತಿಯಾಗಿ ಸಮಾಜದ ಹಾಗೂ ಮಾಜಿ ಶಾಸಕರುಗಳಾದ ಶ್ರೀ ದತ್ತಾತ್ರೇಯ ಪಾಟೀಲ್ ರೇವೂರ್ ಮತ್ತು ಚಂದು ಪಾಟೀಲ್ ಹಾಗೂ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳಾದ ಶ್ರೀ ಶಶಿಲ್ ಜಿ ನಮೋಶಿ ಮತ್ತು ಬಿ ಜಿ ಪಾಟೀಲ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ. ಮುಂದಿನ ದಿನದಾಗ ಇವ್ರಿಗೆ ಭಾಳ ಪಿರೆ ಬೀಳ್ತವ್ರು ಈ ಥರ ಮಾಡ್ಲಕತ್ರೆ. ಹಾ ಹಾ ಭಾಳ ಪಿರೆ ಬೀಳ್ತದೆ ಇವ್ರಿಗೆ, ಒಂದು ಸ್ವಲ್ಪ ಪಿರೆ ಬೀಳೋದಿಲ್ಲ. ಏಕೆಂದ್ರೆ ಅವರು ಭಾಳ ಎಚ್ಚರಿಕೊಂಡಿರ್ಬೇಕು. ಭಾಳ ಮಾಡ್ತಾ ಇದ್ದಾರೆ, ಭಾಳ ಅತಿ ಆಗ್ತಾ ಇದೆ ಎಲ್ಲರ ಮೇಲೆ, ನಮ್ಮ ಸಮಾಜ ಮೇಲೆ, ಸಮಾಜ ಮೇಲೆ, ಸ್ವಾಮಿಗಳ ಮೇಲೆ, ನಮ್ಮ ಮೇಲೆ, ನಿಮ್ಮ ಮೇಲೆ, ಹೆಣ್ಮಕ್ಳ ಮೇಲೆ, ಬೆಳಗಾವ್ ಎಲ್ಲ ದೇ ಎಲ್ಲ ಕರ್ನಾಟಕದ ಎಲ್ಲ ಕಡೆ ಅತಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇದ್ರ ಇದು ಇದ್ರದ್ದು ಒಂದಿನ ಬರ್ತಾ ಕರಾರ ಜವಾಬ್ದೇಂಗೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.
ಕೆಲವು ದಿವಸ ಹಿಂದೆ ಕೋಟ್ನೂರ್ ಗ್ರಾಮದಲ್ಲಿ ನಡೆದಂತ ಘಟನೆಯಿಂದ ಬಹುಶಃ ಎಲ್ಲರಿಗೂ ಕಣ್ಣು ತೆಗೆಯುವಂತ ಒಂದು ಘಟನೆ ಆಗಿದೆ. ಆಗ್ಬಾರ್ದಾಗಿತ್ತು. ಬಹಳ ನೋವಿನಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಯಾರೇ ಆಗಿರ್ಲಿ ಅದು ಸಹನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಈ ತರ ಘಟನೆ ಮುಖಾಂತರ ರಾಜಕೀಯ ಮಾಡೋದು ನಮ್ಮ ಯಾರಿಗೂ ಇಚ್ಛೆ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಇದು ಘಟನೆ ನಡೀತು. ಆ ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯ ಘಟನೆಯಿಂದ ನಾವೆಲ್ಲರೂ ಎಚ್ಚೆತ್ತುಕೊಂಡಿದ್ದೀವಲ್ಲ ಅಂತ ಅನ್ನೋದು ಕೂಡ ಇದು ಒಂದು ಬಾರಿ ಅಲ್ಲ, ಅಥವಾ ಯಾವುದೇ ಸಂದರ್ಭದಲ್ಲಾಗ್ಲಿ ನಾವು ಅಷ್ಟೇ ಎಚ್ಚರಿಕೆಯಿಂದ ಇದ್ರೆ ಬಹುಶಃ ನಮ್ಮ ಮೇಲೆ ಈ ರೀತಿಯ ದೌರ್ಜನ್ಯ ಯಾರು ಮಾಡ್ಲಿಕ್ಕೆ ಹೋಗೋದಿಲ್ಲ, ಮಾಡಬಾರ್ದು. ಆದ್ರೆ ನೋವೇನಾಗುತ್ತೆ ಅಂತಂದ್ರೆ, ದಬ್ಬಾಳಿಕೆ ಮಾಡೋರು ಯಾರೇ ಆಗಿರ್ಲಿ, ಈ ರೀತಿ ಘಟನೆ ಇದೇ ಈಗ ಅವ್ರು ಹೇಳಿದಂತೆ, ನಮ್ಮ ಮುಖಂಡರು ನಮ್ಮ ಮಿತ್ರರು ಹೇಳಿದಂತೆ ನಿಮ್ಮ ಮನೆಯಲ್ಲಿ ನಡೆದ್ರೆ ಆ ಪರಿಸ್ಥಿತಿ ಏನಾಗುತ್ತೆ ಅಂತ ದಯವಿಟ್ಟು ನೀವು ವಿಚಾರ ಮಾಡಬೇಕು. ಆ ವಿಡಿಯೋನ ನಾವು ನೋಡಿದ್ರೆ ನಿಜವಾಗ್ಲೂ ಬಟ್ಟೆಯಿಂದ ಒಂದು ಬೆಂಕಿ ಹಚ್ಚಿ ಮಹಿಳೆಯರ ಮೇಲೆ ಚೆಲ್ತಾರೆ, ಮಹಿಳೆಯರ ಮೇಲೆ ಹೊಡ್ಲಿಕ್ಕೆ ಹೋಗ್ತಾರೆ, ಹೊಡಿತಾರೆ. ಆ ಪಾಪ ವ್ಯಕ್ತಿ ಮೂರು ತಿಂಗಳಿಂದ ಆ ಊರಲ್ಲಿಲ್ಲ. ಮೊನ್ನೆ ನಾವು ಆಸ್ಪತ್ರೆಗೆ ಹೋಗಿದ್ದೇವೆ, ನಾನು ಮಾನ್ಯ ಅಪ್ಪುಗೌಡರು, ಚಂದು ಪಾಟೀಲ್ ಅವರು ಆಸ್ಪತ್ರೆಗೆ ಹೋದ್ರೆ ಆ ತಂದೆ ಅಳ್ತಾ ಇದ್ದ ಪಾಪ, ನಾವ್ ಹೇಗ್ ಮಾಡೋಣ್ರಿ, ನಾವ್ ಹೇಗ್ ಮಾಡೋಣ ಈ ರೀತಿ ಮಾಡಿದ್ರೆ. ಐದು ತೊಲಿ ಬಂಗಾರದ ಒಂದು ಸರ ತೆಗೆದುಕೊಂಡು ಹೋಗಿದ್ದಾರೆ, ಅದ್ರ ಬಗ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆಟೋ.
ಅವ್ರು ಹೇಳಿದ್ರು ಜೂನಿಯರ್ ಕೆ ಆರ್ ಜಿಗೆ ಆಂದೋಲ ಸ್ವಾಮಿಗಳಂದ್ರೆ ಬಹಳ ಪ್ರೀತಿ ಅಂತ. ನಾನು ಆ ಕೆ ಆರ್ ಜಿ ಫ್ಯಾಮಿಲಿ ವಿರುದ್ಧ ಮಾತಾಡಬಾರ್ದು ಅಂತ ಸ್ಟೇ ತಗೊಂಡ್ ಬಂದಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮೇಲೆ ಹತ್ತು ಲಕ್ಷ ರೂಪಾಯಿಯ ಮಾನನಷ್ಟ ಮೊಕದ್ದಮೆ ಬೆಂಗಳೂರು ನ್ಯಾಯಾಲಯದಲ್ಲಿ ಹೂಡಿದ್ದಾರೆ. ಆಹಾ, ಆ ಕೇಸೇನ ಆತ ಏನ್ ಗೆಲ್ಲೋದಿಲ್ಲ ಬಿಡ್ರಿ, ಗೆಲ್ಲೋದು ನಾವೇ. ಅವರು ಹೇಳ್ತಾರೆ, ಮಣಿಕಂಠ ರಾಠೋಡ್ ಒಬ್ಬ ಕಳ್ಳ, ಬಸವ ತತ್ವದ ಅನುಯಾಯಿಗಳು ಜೂನಿಯರ್ ಕೆ ಆರ್ ಜಿ ಅವರು, ಕಳ್ಳನನ್ನ ರಕ್ಷಣೆ ಮಾಡೋದು ಸ್ವಾಮೀಜಿ ತತ್ವನ ಅಂತ ಪ್ರಶ್ನೆ ಮಾಡ್ತಾರೆ. ನೀವು ಬಸವಣ್ಣನ ತತ್ವದವರು ತಾನೆ? ಬಸವಣ್ಣನವರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ಬಸವಣ್ಣನವರು ಮನೆಯಲ್ಲಿ ಮಲಗಿದಾಗ ಒಬ್ಬ ಕಳ್ಳ ಬರ್ತಾನೆ, ಮಾಂಗಲ್ಯ ಸರವನ್ನ ಕಿತ್ಕೊಳ್ತಾನೆ ನೀಲಾಂಬಿಕೆಯ ಕೊರಳಲ್ಲಿರುವಂತಹದ್ದು. ಆಗ ಬಸವಣ್ಣವ್ರಿಗೆ ಎಚ್ಚರಾಗುತ್ತೆ, ನೀಲಾಂಬಿಕೆ ಕೂಗಾಡ್ತಾಳೆ, ಅರ್ಚಾಡ್ತಾಳೆ. ಆಗ ಬಸವಣ್ಣ ಹೇಳ್ತಾರೆ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರು ಅಲ್ಲೋ ಅನ್ನುವಂತ ಸಂದೇಶ ಬಸವಣ್ಣವ್ರು ಕೊಟ್ರು. ಇನ್ನ ಬುದ್ಧ ತತ್ವ ಹೇಳ್ತಾರೆ. ಬುದ್ಧ ದೊಡ್ಡ ಸಂತ. ಆ ಸಂತ ಒಂದು ಕಾಡಿನ ಮಾರ್ಗದಲ್ಲಿ ಸಂಚರಿಸಬೇಕಾದ್ರೆ ಅಲ್ಲಿಯ ಗ್ರಾಮಸ್ಥರು ಹೇಳ್ತಾರೆ, ಅಲ್ಲಿ ಒಬ್ಬ ದುಷ್ಟ ರಾಕ್ಷಸ ಇದ್ದಾನೆ, ಅಂಗುಲಿ ಮಾಲ. ಆ ಅಂಗುಲಿ ಮಾಲನ ಎದುರುಗಡೆ ಹೋದ್ರೆ ನಿಮ್ಮನ್ನ ತಿಂದು ಮುಗಿಸ್ತಾನೆ, ನೀವು ಹೋಗ್ಬೇಡಿ ಅಂತ ಹೇಳ್ತಾರೆ. ಆದಾಗ್ಯೂ ಧೈರ್ಯ ಮಾಡಿ ಬುದ್ಧ ಅಂಗುಲಿ ಮಾಲನ ಕಡೆ ಹೋಗಿ ಎದುರುಗಡೆ ನಿಂತು ಉಪದೇಶ ಮಾಡಿ ಬೌದ್ಧ ಧರ್ಮವನ್ನ, ದೀಕ್ಷೆಯನ್ನ ಬುದ್ಧ ಅಂಗುಲಿ ಮಾಲಾಗೆ ಕೊಡ್ತಾರೆ. ಇದು ಪರಿವರ್ತನೆ ನಿಯಮ ಅಲ್ವಾ? ಕಳ್ಳರನ್ನ ಕಳ್ಳರನ್ನಾಗಿಯೇ ನೋಡುವುದು, ದುಷ್ಟರನ್ನ ದುಷ್ಟರನ್ನಾಗಿಯೇ ನೋಡುವುದು ವೀರಶೈವ ಲಿಂಗಾಯತ ಸಮಾಜದ ಉದ್ದೇಶ ಅಲ್ಲ.
ಕಳ್ಳರನ್ನ ಪರಿವರ್ತನೆ ಮಾಡುವಂತಹದ್ದು, ದುಷ್ಟರನ್ನ ಸಂರಕ್ಷಿಸುವುದು, ಪರಿವರ್ತನೆ ಮಾಡುವುದು ವಿಶ್ವಗುರು ಬಸವಣ್ಣನ ಸಂದೇಶ ಅನ್ನುವಂಥದ್ದನ್ನ ತೋರಿಸಲಿಕ್ಕೆ ಇವತ್ತು ನಾವು ಈ ಸಮಾವೇಶವನ್ನ ಮಾಡಿದ್ದೀವಿ. ಯುವಕರೇ, ಈ junior K R G, senior K R G ಅರವತ್ತು ವರ್ಷ ರಾಜಕೀಯ ಅಧಿಕಾರದ ಸುಖದ ಸೊಪ್ಪತ್ತಿನಲ್ಲಿ ತೇಲಾಡಬೇಕಾದರೆ ಈ ಭಾಗದ ವೀರಶೈವ ಲಿಂಗಾಯತರು ನೀಡಿದ ಮತಭಿಕ್ಷೆ ಅನ್ನುವಂಥದ್ದನ್ನ ಯಾರು ಮರಿಬಾರ್ದು. ನಾವು ಅವತ್ತು.